ಚಿತ್ರದ ನೀನೇ ನನ್ನ ದೇವತೆ ಸಾಂಗ್ ಬಿಡುಗಡೆ. ಈ ಹಿಂದೆ ಮಾರಿಗುಡ್ಡದ ಗಡ್ಡಧಾರಿಗಳು ಎಂಬ ಚಿತ್ರವನ್ನ ನಿರ್ಮಾಣ ಮಾಡಿದ್ದ ಸಲಗ ಖ್ಯಾತಿಯ ಸೂರಿ ಅಣ್ಣ ಇದೀಗ ಮತ್ತೊಂದು ಚಿತ್ರವನ್ನ ನಿರ್ಮಾಣ ಮಾಡಿದ್ದಾರೆ. ಆ ಚಿತ್ರದ ಹೆಸರು ಸಹ ಸೂರಿ ಅಣ್ಣ. ನಾಯಕನಾಗಿ ನಟಿಸುವ ಜೊತೆಗೆ ನಿರ್ದೇಶನ ಕೂಡ ಮಾಡಿದ್ದಾರೆ. ಬಿಡುಗಡೆಗೆ ಸಿದ್ಧವಾಗಿರೋ ಈ ಚಿತ್ರದ ಹಾಡೊಂದರ ಬಿಡುಗಡೆ ಕಾರ್ಯಕ್ರಮ ಇತ್ತೀಚೆಗೆ ನಡೆಯಿತು. ನೀನೇ ನನ್ನ ದೇವತೆ ಎಂಬ ಸುಂದರ ಸಾಹಿತ್ಯ ಒಳಗೊಂಡ ಈ ಗೀತೆಗೆ ಕೆಎಂ ಇಂದ್ರ ಸಂಗೀತ ಸಂಯೋಜನೆ ಮಾಡಿದ್ದಾರೆ. ವೇಲು ಅವರ ಲಹರಿ ಆಡಿಯೋ ಮೂಲಕ ಈ ಹಾಡು ಬಿಡುಗಡೆಯಾಗಿದೆ. ವೇದಿಕೆಯಲ್ಲಿ ನಾಯಕ, ನಿರ್ದೇಶಕ ಸೂರಿ ಅಣ್ಣ, ನಾಯಕಿ ಸಂಭ್ರಮಶ್ರೀ, ಪ್ರಸಾದ್, ಜಾಕ್ ಜಾಲಿ, ಜಾನಿ ಮಾಸ್ಟರ್, ಬೇಬಿ ಮರೀಷಾ ಉಪಸ್ಥಿತರಿದ್ದರು. ಈ ಸಂದರ್ಭದಲ್ಲಿ ಮಾತನಾಡಿದ ದಿನೇಶ್, ಜೂನಿಯರ್ ಆರ್ಟಿಸ್ಟ್ ಆಗಿ ರಾಣಾ, ದೇವ್ರು, ದ್ರೋಣ, ಕೋಟಿಗೊಬ್ಬ 3, ಚಕ್ರವರ್ತಿ ಚಿತ್ರಗಳಲ್ಲಿ ನಟಿಸಿದೆ. ಈಗಾಗಲೇ ಚಿತ್ರದ ಟೀಸರ್, ಮಾದಪ್ಪ ಹಾಡು ಚೆನ್ನಾಗಿ ಹೋಗ್ತಾ ಇದೆ. ಇದೀಗ ನೀನೇ ನನ್ನ ದೇವತೆ ಲವ್ ಸಾಂಗ್ ರಿಲೀಸ್ ಮಾಡಿದ್ದೇವೆ. ಈ ಸಿನಿಮಾಗಾಗಿ ಸಿಕ್ಸ್ ಪ್ಯಾಕ್ ಮಾಡಿರುವ ಸೂರಿ ಅಣ್ಣ ಕಾರ್ಯಕ್ರಮದ ಕೊನೆಯಲ್ಲಿ ತಮ್ಮ ಸಿಕ್ಸ್ ಪ್ಯಾಕ್ ತೋರಿಸಿದ್ರು. ಕಾಕ್ರೋಚ್ ಸುಧಿ, ಜಾಕ್ ಜಾಲಿ, ಪ್ರಸಾದ್ ಮೇನ್ ವಿಲನ್ ಆಗಿ ಕಾಣಿಸಿಕೊಂಡಿದ್ದಾರೆ.
ಸೆಕೆಂಡ್ ಸಿನಿಮಾ ಡಬ್ಬಿಂಗ್ ಇಂದನೂ ನಾನು ನೋಡಿದ್ದೀನಿ. ಸೊ ಸಿನಿಮಾ ಫಸ್ಟ್ ಎಡಿಟಲ್ಲಿ, ಡಬ್ಬಿಂಗ್ ಆದಮೇಲೆ, ಅದಾದ್ಮೇಲೆ ಸೌಂಡ್ ಎಫೆಕ್ಟ್ಸ್ ಆದಮೇಲೆ, ಅದಾದ್ಮೇಲೆ ಬ್ಯಾಕ್ಗ್ರೌಂಡ್ ಸ್ಕೋರ್ ಆದಮೇಲೆ, DTS ಆದಮೇಲೆ, ಪ್ರತಿಯೊಂದು ಹಂತದಲ್ಲೂ ಸಿನಿಮಾದ ಕ್ವಾಲಿಟಿ ಮತ್ತು ಅದ್ರದ್ದೊಂದು ಇಂಟೆನ್ಸಿಟಿ ಜಾಸ್ತಿ ಆಗ್ತಾನೆ ಹೋಗಿದೆ. ಎಲ್ಲದಕ್ಕಿಂತ ಸೂರಿ ಸರ್ದು ಕ್ಯಾರೆಕ್ಟರ್ ಏನು ಅಂತಂದ್ರೆ, ಅವ್ರಿಗೆ ಯಾರಿಗೆ ಏನ್ ಕೆಲಸ ಕೊಡಬೇಕು, ಯಾವ ಥರ ಪ್ರೆಷರೈಸ್ ಮಾಡಬೇಕು, ಅದು ತುಂಬಾ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದಾರೆ. So Suri sir, thank you so much for this opportunity. Cinema ತುಂಬಾ ಚೆನ್ನಾಗಿ ಬಂದಿದೆ. ಎಲ್ಲರೂ ಅದನ್ನ ಖಂಡಿತ ಇಷ್ಟಪಡ್ತೀರಾ. ಪ್ರತಿಯೊಬ್ರು ಆಕ್ಟರ್ಸು ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ. ನಾವು ಬ್ಯಾಕ್ ಸ್ಕೋರ್ ಮಾಡ್ಬೇಕಾದ್ರೆ ಪ್ರತಿಯೊಂದು ಸೀನು ನಾವು ಎಂಜಾಯ್ ಮಾಡಿದೀವಿ. ಡೆಫಿನೆಟ್ಲಿ ನಿಮಗೂ ತುಂಬಾ ಇಷ್ಟ ಆಗುತ್ತೆ ಸಿನಿಮಾ. ಆ್ಯಂಡ್ ಇದರಲ್ಲಿ ಹರೀಶ್ ರೈ ಸರ್ಗೆ ಮತ್ತೆ ನನ್ನ ಪ್ರೀತಿಯ ಗೆಳೆಯ ವಿಶ್ವ ಅವ್ರಿಗೆ ನಾನು ತುಂಬಾ ಮಿಸ್ ಮಾಡ್ಕೊಂತೀನಿ. ಆ ದೇವರು ಎಲ್ಲೇ ಇದ್ರೂ ಅವರ ಆತ್ಮಕ್ಕೆ ಶಾಂತಿ ಕೊಡ್ಲಿ. ಅವರ ಕುಟುಂಬಕ್ಕೆ ನಾವೆಲ್ಲ ಇದ್ದೀವಿ. ಅಪ್ಪಾಜಿ, ಅಮ್ಮ ಅವರ ಸ್ಥಾನದಲ್ಲಿ ನಮ್ಮ ಸೂರ್ಯಣ್ಣ ಅವ್ರು ಇರ್ತಾರೆ, ನಾವೆಲ್ಲರೂ ಇರ್ತೀವಿ. ನಿಮ್ಗೆ ಇದಕ್ಕಿಂತ ಜಾಸ್ತಿ ಅದನ್ನ ಹೇಳೋ ಅಷ್ಟು ನಮ್ಗೆ ಏನು ಗೊತ್ತಾಗ್ತಾ ಇಲ್ಲ. ನಿಮ್ಗೆ ಆ ದೇವ್ರು ಖಂಡಿತ, ನಾವು ಒಬ್ಬರ ಇಲ್ಲ ಅಂದ್ರೆ ನಾವು ಇಷ್ಟು ಜನ ನಿಮ್ಮ ಮಕ್ಕಳ ರೂಪದಲ್ಲಿ ಇದೀವಮ್ಮ. ಒಳ್ಳೇದಾಗ್ಲಿ, ಎಲ್ರಿಗೂ ಒಳ್ಳೇದಾಗ್ಲಿ. Thank you so much.
ಎಲ್ರಿಗೂ ನಮಸ್ಕಾರ. ಸಿನಿಮಾ ಅಂದ್ರೆ ತುಂಬ ಒಳ್ಳೇದಾಗಲಿ ಅವ್ರಿಗೆ. ಆಮೇಲೆ ತುಂಬ ಚೆನ್ನಾಗಿ ಹೋಗುತ್ತೆ ಅಂತ ನನಗೆ ಬಹಳ ನಂಬಿಕೆ ಇದೆ. ಯಾಕಂದ್ರೆ ಹಾಡುಗಳು ಚೆನ್ನಾಗಿದೆ, ಕತೆ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಇಲ್ಲಿ ಬರೀ ರೌಡಿಸಮ್ಮೇ ಇಲ್ಲ, ತುಂಬ ಫ್ಯಾಮಿಲಿ ಸೆಂಟಿಮೆಂಟ್ ಇದೆ, ಕಾಮಿಡಿ ಇದೆ, ಕಾಮಿಡಿಯನ್ಸ್ ಇದ್ದಾರೆ. ನಮ್ಮ ಸರ್ ಅವ್ರ ಹೆಸರು ಗೊತ್ತಾಗಿಲ್ಲ, ಕಾಮಿಡಿಯನ್ಸ್ ಕುಂದಾಪುರ, ತುಂಬಿನಾಡು, ಪ್ರಕಾಶ್ ತುಂಬಿನಾಡ್ ಅವರು ಇದ್ದಾರೆ. ತುಂಬ ಕಾಮಿಡಿ ಇದೆ. ರೇಖಾದಾಸ್ ಇದ್ದಾರೆ, ಕಾಮಿಡಿ ಇದೆ. ಪ್ರತಿಯೊಂದು ಚೆನ್ನಾಗಿದೆ, ಪ್ರತಿಯೊಂದು ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ಆಮೇಲೆ ಪ್ರಸಾದ್ ಸರ್ದು ನಿಮಗೆ ಫಸ್ಟ್ ಟೈಮ್ ಮಾಡಿರೋ ಥರ ಅನ್ಸಲ್ಲ. ಆಮೇಲೆ ಸುಧಿ ಸರ್ ತುಂಬ ಚೆನ್ನಾಗಿ ಮಾಡಿದ್ದಾರೆ. ತುಂಬ ಒಳ್ಳೇದಾಗಲಿ ನಿಮಗೆ. ಆಮೇಲೆ ನಮ್ಮ, ಸಾರಿ, ನಮ್ಮ ಪ್ರವೀಣ್ ಅವರು, ಇವ್ರು ಅವ್ರ ತಮ್ಮ.
ಚಿತ್ರದ ಗೀತೆಯನ್ನ ರಿಲೀಸ್ ಮಾಡ್ತಾ ಇದ್ವಿ.
ಆಯ್ತಣ್ಣ, ಬನೀನ್ ಹಾಕಿಲ್ಲ ಅಷ್ಟೇ, ಒಂದ್ ಸಣ್ಣ ಹೊಟ್ಟೆ ಐತೆ ಒಳಗೆ. ಸ್ಕಿನ್ ಔಟ್ ಮಾಡ್ರೆ ಬರೇ ಮೂಳೆ ಐತೆ. ಸ್ಕಿನ್ ಔಟ್ ಮಾಡ್ರೆ ಬರೀ ಮೂಳೆ. ನೋಡಿ, ಹುಡ್ದಾರನ್ನ ಹೇಳ್ತಾ ಇದೆ, 5 ಇಂಚ್ ಕಮ್ಮಿ ಆಗಿದೆ ಹೊಟ್ಟೆಯಿಂದ. ಮುಂಚೆ ಇಲ್ಲಿತ್ತು, ಈಗ ಇಲ್ಲಿ ಹೋಗಿದೆ.
ಇದೇನಾಗುತ್ತೆ ಅಂದರೆ, ಬಾಡಿ ಬಿಲ್ಡಿಂಗ್ ಅಂದರೆ ನೀವು ನೋಡಿರ್ತೀರ, ಇವಾಗ 20 ವಯಸ್ಸಲ್ಲಿ ಮಾಡಿ ನಾವು ಒಂದು 50 ವಯಸ್ಸವರೆಗೂ ಮೇಂಟೈನ್ ಮಾಡೋದು ಕಷ್ಟ ಏನಿಲ್ಲ, ಇನ್ಕ್ಲೂಡಿಂಗ್ ನಾನು ಹೇಳ್ತಿದ್ದೀನಿ. ಇದು ಡೈರೆಕ್ಟಾಗಿ ಬಂದು 40 ವಯಸ್ಸಲ್ಲಿ ಮಾಡ್ತೀನಿ ಅಂತಾರಲ್ಲ, ಅದು ಗ್ರೇಟ್ ನಿಜ. ಅದಕ್ಕೊಂದು
ಫೇಸ್ ಸ್ವಲ್ಪ ಮುಂದೆ ಬನ್ನಿ ಸೂರ್ಯ. ಈ ಕೈ ಇನ್ನು ಈ ಕಡೆ ಬಾ, ಇನ್ನು ಮುಂದೆ ಹಾಕೋ ಕೈ. ಹಾ, ಆ ಥರ ಇಷ್ಟು ಮುಂದೆ ಬನ್ನಿ. ಹಾ, ಅಲ್ಲೇ ಅಲ್ಲಿ.
ರೆಡಿ, ಇಲ್ಲಿ ನೋಡಿ ಮೇಡಮ್, ಮೇಡಮ್.
ಏ, ಯಾರ್ರಿ ಇದು ಮೊಬೈಲ್?
ಹಂಗೆ ಸುದಿ.
ಅಣ್ಣ, ಸಿಕ್ಸ್ ಪ್ಯಾಕ್ ಎಲ್ಲ.
ಓಕೆ.
ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ.
ಹಲೋ, ಫೋನ್.